ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈ ವರ್ಷದ KCET 2025ರ ಎಕ್ಸಾಮಿನೇಷನ್ ಬರೆದಿದ್ದೀರಾ, ಅದರಂತೆ ನೀಟ್ ಎಕ್ಸಾಮಿನೇಷನ್ ಕೂಡ ಬರೆಯೋರಿದ್ದೀರಾ. ಅಂತಹ ವಿದ್ಯಾರ್ಥಿಗಳಿಗೆ, ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ KCET ಮುಖಾಂತರ ಆಗಿರಲಿ ಅಥವಾ ನೀಟ್ ಮುಖಾಂತರ ಆಗಿರಲಿ ಯಾವುದೇ ಒಂದು ಕೋರ್ಸ್ಗೆ ಅಡ್ಮಿಷನ್ ಪಡೆದುಕೊಳ್ಳಲು KMDC ವತಿಯಿಂದ, ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಡಿಯಲ್ಲಿ 50,000ದಿಂದ 5 ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸಲಾಗುತ್ತೆ. ಯಾವ ಕೋರ್ಸ್ಗೆ ಎಷ್ಟು ಸಾಲ ಸೌಲಭ್ಯ ಬರುತ್ತೆ, ಏನೆಲ್ಲ ಅರ್ಹತೆ ಇರಬೇಕಾಗತ್ತೆ, ಯಾವ ಒಂದು ಕಾಸ್ಟ್ನವ್ರಿಗೆ ಈ ಒಂದು ಅಪ್ಲಿಕೇಬಲ್ ಆಗುತ್ತೆ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ, ಸಂಪೂರ್ಣವಾದಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಯಾಕೆಂದ್ರೆ ಬಾಂಡ್ ಯಾವ ರೀತಿ ತೆಗೆದುಕೊಳ್ಬೇಕು, ಸೆಲ್ಫ್ ಡಿಕ್ಲರೇಷನ್ ಅಂದ್ರೆ ಏನು, ಪೇರೆಂಟ್ ಡಿಕ್ಲರೇಷನ್ ಅಂದ್ರೆ ಏನು, ಚೆಕ್ ಯಾರ ಹೆಸರು ತೆಗೆದುಕೊಳ್ಬೇಕಾಗತ್ತೆ, ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ಣವಾದ ಮಾಹಿತಿಯನ್ನು ನೋಡಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ರೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನೀವು ಕಮೆಂಟ್ಸ್ ಕೂಡ ಮಾಡ್ಬೋದು, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಹಾಗಾದ್ರೆ ಮೊನ್ನೆದಾಗಿ ಇಲ್ಲಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ಈ ಒಂದು ವಿದ್ಯಾಭ್ಯಾಸ ಸಾಲ ಯೋಜನೆ ಅಡಿಯಲ್ಲಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ಇಲ್ಲಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಅಡಿಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ, ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ CET ಅಥವಾ ನೀಟ್ ಮುಖಾಂತರ MBBS ಆಗಿರ್ಲಿ, BDS ಆಗಿರ್ಲಿ, ಬಿ ಆಯುಷ್ ಆಗಿರ್ಲಿ, ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಆಗಿರ್ಲಿ ಅಥವಾ bachelor of engineering, bachelor of technology ಕೋರ್ಸ್ಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಸಾಲವನ್ನು ನೀಡಲಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಗಮನಿಸಬೇಕು, ಈ ಒಂದು KMDC ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23 ಮೇ 2025 ಇದೆ. ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23 ಮೇ 2025, 23/5/2025 ಇದೆ. ಓಕೆ, ಹಾಗಾದ್ರೆ ಯಾವ ಕೋರ್ಸಿಗೆ ಎಷ್ಟು ಅಮೌಂಟ್ ಬರುತ್ತೆ, ಸಾಲ ಸೌಲಭ್ಯ ಎಷ್ಟು ಬರುತ್ತೆ ಅನ್ನೋ ಬಗ್ಗೆ ನೋಡಿ, ಆಮೇಲೆ ಕೊನೆಯದಾಗಿ ಡಾಕ್ಯುಮೆಂಟ್ಸ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ. ಇಲ್ಲಿ ಮೊದಲನೇದಾಗಿ ಅರ್ಹತೆ ಹಾಗೂ ಎಷ್ಟು ಅಮೌಂಟ್ ಬರುತ್ತೆ. ಹೊಸದಾಗಿ ಇದು ವಿದ್ಯಾರ್ಥಿಗಳು ಗಮನಿಸಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷದ ಅಂದ್ರೆ KCET 2025ರ ಎಕ್ಸಾಮಿನೇಷನ್ ಬರೆದಿದ್ದೀರಾ ಹಾಗೂ ನೀಟ್ 2025ರ ಎಕ್ಸಾಮಿನೇಷನ್ ಬರೆಯೋರಿದ್ದೀರಾ ಅಥವಾ ಬರೆದಿದ್ದೀರಾ ಅಂತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಓಕೆ, ಇದು ಹೊಸ ಒಂದು KMDC loan application ಆಗಿದೆ. ಹೊಸ ಅಂದ್ರೆ ಫ್ರೆಶರ್ ವಿದ್ಯಾರ್ಥಿಗಳಿಗೆ ಮಾತ್ರ ಅಪ್ಲೈ ಮಾಡಬಹುದು, ರಿನ್ಯೂವಲ್ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಅಪ್ಲೈ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ CET ಅಥವಾ ನೀಟ್ ಮುಖಾಂತರ MBBS, MD, MS ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ 5 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ನೀಡಲಾಗುತ್ತೆ. MBBS ಕಲಿಯುವಂತ ಗೌರ್ಮೆಂಟ್ ಕೋಟಾದಲ್ಲಿ ಅಲಾಟ್ಮೆಂಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ, MBBS ಕಲಿಯುವಂಥ ವಿದ್ಯಾರ್ಥಿಗಳಿಗೆ 5 ಲಕ್ಷದವರೆಗೆ ಗರಿಷ್ಠ ಸಾಲದ ಮೊತ್ತವನ್ನು ನೀಡಲಾಗುತ್ತೆ. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾದಂಥ BDS ಹಾಗೂ BDS ಕೋರ್ಸ್ಗಳಿಗೆ 1 ಲಕ್ಷದವರೆಗೆ, BDS ಅಂದ್ರೆ ಡೆಂಟಲ್ ಈ ಒಂದು BDS application ಹಾಕುವಂತ ಅಥವಾ BDS allotment ಆದ್ರೆ ಅವರಿಗೆ ಗರಿಷ್ಠ ಸಾಲದ ಮೊತ್ತ 1 ಲಕ್ಷದವರೆಗೆ ಮಂಜೂರಾಗುತ್ತೆ. ಅದರಂತೆ ಬಿ ಆಯುಷ್ ಮತ್ತು ಎಂ ಆಯುಷ್ ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ 50,000ಗಳ ಒಳಗಡೆ 50,000ಗಳನ್ನು ಬಿಡುಗಡೆ ಮಾಡಲಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, MBBS ಕಲಿಯುವಂಥ ವಿದ್ಯಾರ್ಥಿಗಳಿಗೆ 5 ಲಕ್ಷ, BDS ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಅಂದ್ರೆ ಕೋರ್ಸ್ಗೆ ಅಪ್ಲಿಕೇಶನ್ ಹಾಕಿ ಅಲಾಟ್ಮೆಂಟ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ 1 ಲಕ್ಷ, ಅದರಂತೆ ಆಯುಷ್ ಕೋರ್ಸ್ಗಳಿಗೆ BMS ಅಥವಾ BHMS ಅಥವಾ BUMS ಕೋರ್ಸ್ಗಳಿಗೆ 50,000ದವರೆಗೆ ಸಾಲ ಸೌಲಭ್ಯ ನೀಡಲಾಗುತ್ತೆ. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾದಂಥ Bachelor of Architecture, Engineering, Technology, B BTech, M Tech, ME, ME B Arch ಅಂತ ಇದೆ. ಅದರಂತೆ ಈ ಒಂದು ಕೋಟಾದಲ್ಲಿ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಅಂದರೆ architecture, engineering, technology, B BTech ವಿದ್ಯಾರ್ಥಿಗಳಿಗೆ ಗರಿಷ್ಠ ಸಾಲದ ಮೊತ್ತ 50,000ದ ಒಳಗಡೆ ನೀಡಲಾಗುತ್ತೆ. ಇಂಜಿನಿಯರಿಂಗ್ ಅಥವಾ ಆರ್ಕಿಟೆಕ್ಚರ್ ಏನಾದರೂ ನಿಮಗೆ ಅಲಾಟ್ಮೆಂಟ್ ಆದರೆ ಯಾವುದೇ ಒಂದು ವಿಭಾಗದಲ್ಲಿ ಆಗಿರಲಿ ಅವರಿಗೆ 50,000 ಲೋನ್ ಮಂಜೂರಾಗುತ್ತೆ. ಓಕೆ, ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ CET ಅಥವಾ ನೀಟ್ ಮುಖಾಂತರ ಇದು MBA MCL ನಿಮಗೆ KCET ಒಳಗಡೆ ಬರೋದಿಲ್ಲ, ಇದು ಆ ಒಂದು ಸಪ್ರೇಟ್ ಕೌನ್ಸಿಲಿಂಗ್ ಇರುತ್ತೆ, ಅವರಿಗೆ ಇದು ಅನ್ವಯ ಆಗುತ್ತೆ, ಅವರಿಗೆ 50,000 ರೂಪಾಯಿ ಇರುತ್ತೆ. ಇನ್ನೊಂದು ಕೋರ್ಸ್ ಇದೆ ಇಲ್ಲಿ ಮುಖ್ಯವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾದಂಥ BSc Horticulture, Agriculture, Dairy Technology, Forestry, Veterinary, Animal Science, Food Technology, Biotechnology, Fisheries, Agriculture, Home and Community Science, Food Nutrition and Dietetics ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕ ಮಾತ್ರ 50,000ಗಳು ಸಾಲವಾಗಿ ನೀಡಲಾಗುತ್ತೆ. ಓಕೆ, ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಂತ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾದಂಥ B Pharma, M Pharma, Pharma D and D Pharma ಕೋರ್ಸ್ಗಳಿಗೆ ಸರ್ಕಾರಿ ಅಥವಾ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕ ಅಂತ 50,000ದವರೆಗೆ ಮಂಜೂರು ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಅತಿ ಮುಖ್ಯವಾಗಿ ಏಳನೇದಾಗಿ ನೋಡಿ, ಎಲ್ಲಾ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಿದ್ಯಾರ್ಥಿಯು ಪಡೆದ ಸಾಲವನ್ನು ಕೋರ್ಸ್ ಮುಗಿದ 1 ವರ್ಷದ ನಂತರ 48 ತಿಂಗಳ ಅವಧಿಯಲ್ಲಿ 2% ಬಡ್ಡಿ ದರದೊಂದಿಗೆ ಮರುಪಾವತಿಯನ್ನು ಮಾಡಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮ್ಮ ಒಂದು ಕಾಸ್ಟ್ ಇನ್ಕಮ್ ಅಲ್ಲಿ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇದ್ರೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ, ಅಪ್ಲಿಕೇಶನ್ ಹಾಕ್ಬೋದು. 8 ಲಕ್ಷಕ್ಕಿಂತ ಮೇಲೆ ಏನಾದರೂ ಇನ್ಕಮ್ ಇದ್ರೆ ನೀವು ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಅದರಂತೆ ಕೋರ್ಸ್ ಮುಗಿದ, ನೀವು ಯಾವುದೇ ಒಂದು ಕೋರ್ಸ್ ಆಗಿರಲಿ, ಆ ಒಂದು ಕೋರ್ಸ್ ಮುಗಿದ ನಂತರ 1 ವರ್ಷದ ನಂತರ, ಕೋರ್ಸ್ ಮುಗಿದ 1 ವರ್ಷದ ನಂತರ 48 ತಿಂಗಳ ಅವಧಿಯಲ್ಲಿ ಒಂದು 48 ತಿಂಗಳ ಅವಧಿ ಕೊಡ್ತಾರೆ. ಆ ಒಂದು ಅವಧಿಯೊಳಗಡೆ 2% ಬಡ್ಡಿ ದರದೊಂದಿಗೆ ಮರುಪಾವತಿಯನ್ನು ಮಾಡಬೇಕಾಗುತ್ತೆ. ನೀವು ಎಷ್ಟು ಅಮೌಂಟ್ ಪಡೆದುಕೊಂಡಿರ್ತೀರಾ ಅದು ಮರುಪಾವತಿ ಮಾಡೋದಿರುತ್ತೆ.
ಆಮೇಲೆ ವಿದ್ಯಾರ್ಥಿ ಗಮನಿಸಬೇಕು, ಯಾವೆಲ್ಲ ವಿದ್ಯಾರ್ಥಿ ಈ ವರ್ಷ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಪ್ರತಿ ವರ್ಷ ಅವರು ರಿನ್ಯೂವಲ್ ಕೂಡ ಮಾಡ್ತಾ ಇರಬೇಕು. ಫಾರ್ ಎಕ್ಸಾಂಪಲ್, ಇಂಜಿನಿಯರಿಂಗ್ ಈಗ ಅಪ್ಲಿಕೇಶನ್ ಹಾಕಿದವರು ಮತ್ತೆ ರಿನ್ಯೂವಲ್ ಅಂತ ಇರುತ್ತೆ. ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಬಂದಿರುತ್ತೆ, ಅದನ್ನು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಮತ್ತೆ ಅಪ್ಲೋಡ್ ಮಾಡಿ ಪ್ರತಿ ವರ್ಷ ರಿನ್ಯೂವಲ್ ಆಗಿ ಕೂಡ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇದು ವಿದ್ಯಾರ್ಥಿಗಳ ಗಮನದಲ್ಲಿ ಹಾಗೂ ಪೋಷಕರ ಗಮನದಲ್ಲಿ ಇರಬೇಕು. ಮತ್ತೆ ಇನ್ನಿತರ ಏನಾದ್ರು ಡೌಟ್ ಇದ್ರೆ ಕಮೆಂಟ್ಸ್ ಕೂಡ ಮಾಡಿ. ಓಕೆ, ಇದು ಇಷ್ಟು ಅತಿ ಮುಖ್ಯವಾಗಿರುವಂತಹ ಮಾಹಿತಿ ಇದೆ. ಹೀಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಆ ಒಂದು ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಕೂಡ ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿದ್ಯಾರ್ಥಿಗಳ ಗಮನಿಸಿ ಹಾಗೂ ಪೋಷಕರ ಗಮನಿಸಿ, KMDC ARIVU EDUCATION LOAN 2024-25 2025ರಲ್ಲಿ KCET ಅಥವಾ NEET ಮುಖಾಂತರ ಅಡ್ಮಿಷನ್ ಪಡೆದುಕೊಳ್ಳುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಒಂದು ಲೋನ್ ಅಪ್ಲಿಕೇಬಲ್ ಆಗುತ್ತೆ, ಅಪ್ಲೈ ಮಾಡಬಹುದು. ಅದರಂತೆ ಅರ್ಜಿ ಸಲ್ಲಿಸಲು ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ? ಒಂದನೇದಾಗಿ ಮೈನಾರಿಟಿ ಸ್ಟೂಡೆಂಟ್ಸ್ ಅಂದ್ರೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾದಂತಹ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಉಳಿದಂತ ಎಲ್ಲ ಕಾಸ್ಟ್ನವರು ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಅಂದ್ರೆ ಉಳಿದಂತ ಎಲ್ಲಾ ಕಾಸ್ಟ್ಗಳು ಇದಕ್ಕೆ ಅಪ್ಲೈ ಮಾಡಲು ಸಾಧ್ಯವಿಲ್ಲ. ಓಕೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಮುಖ್ಯವಾಗಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಗಮನಿಸಿ. ಇಲ್ಲಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಕೂಡ ಇರಬೇಕು. ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಎರಡನೇದಾಗಿ ವಿದ್ಯಾರ್ಥಿಯ ತಂದೆ ಹಾಗೂ ತಾಯಿಯ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್, ಒಂದು ವೇಳೆ ತಂದೆ ಇಲ್ಲದಿದ್ದರೆ ತಾಯಿ ಆಧಾರ್ ಕಾರ್ಡ್, ತಾಯಿ ಇಲ್ಲದಿದ್ದರೆ ತಂದೆ ಆಧಾರ್ ಕಾರ್ಡ್, ಅಥವಾ ಇಬ್ರು ಇದ್ರೆ ತಂದೆ ತಾಯಿ ಆಧಾರ್ ಕಾರ್ಡ್ ಎರಡು ಕೂಡ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಬೇಕಾಗುತ್ತೆ. ಅಥವಾ ಅಪ್ಲಿಕೇಶನ್ ಅಲ್ಲಿ ನೀವು KMDC ಆಫೀಸ್ಗೆ ಸಬ್ಮಿಟ್ ಮಾಡೋದಿರುತ್ತೆ, ಅಲ್ಲಿ ಕೂಡ ಅಲ್ಲಿ ಬೇಕಾಗುತ್ತೆ. ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಫೋಟೋ 2ರಿಂದ 4 ಫೋಟೋ ಕಂಪಲ್ಸರಿ ಆಗಿ 4 ಫೋಟೋ ಕಂಪಲ್ಸರಿ ಇಟ್ಕೊಳ್ಳಿ. 4 ಫೋಟೋ ಅಲ್ಲಿ ಕಂಪಲ್ಸರಿ ಕೇಳ್ತಾರೆ KMDC ಆಫೀಸಲ್ಲಿ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕುವಾಗ ಒಂದು ಸ್ಕ್ಯಾನ್ ಮಾಡಿ ಅಪ್ಲೈ ಮಾಡ್ತಾರೆ, ಆದ್ರೆ 4 ಕಾಪಿಯಲ್ಲಿ KMDC ಆಫೀಸಲ್ಲಿ ಕೊಡೋದಿರುತ್ತೆ. ಅದಂತೆ ಸ್ಟೂಡೆಂಟ್ ಫಾದರ್ ಅಂಡ್ ಮದರ್, ತಂದೆ ಹಾಗೂ ತಾಯಿ, ವಿದ್ಯಾರ್ಥಿನಿಯ ತಂದೆ ಅಥವಾ ತಾಯಿಯ ಫೋಟೋಸ್ ಕೂಡ ಬೇಕಾಗುತ್ತೆ. 2ರಿಂದ 4 ಫೋಟೋಸ್ ಕಂಪಲ್ಸರಿ ಆಗಿ ಇರಬೇಕಾಗುತ್ತೆ. ಅದರಂತೆ ಸೆಲ್ಫ್ ಡಿಕ್ಲರೇಷನ್, ಇದು ಆನ್ಲೈನ್ ಮುಖಾಂತರ KMDC website ಅಲ್ಲಿ ಕೊಟ್ಟಿರ್ತಾರೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೆಲ್ಫ್ ಡಿಕ್ಲರೇಷನ್ ನೀವು ಸ್ವತಃ ಬರೆದು ಅದಕ್ಕೆ ನೀವು ವಿದ್ಯಾರ್ಥಿಯ ಸಿಗ್ನೇಚರ್ ಮಾಡಿರ್ಬೇಕು. ಇದು KMDC website ಅಲ್ಲಿ ಲಭ್ಯ ಇರುತ್ತೆ. ಪೇರೆಂಟ್ ಡಿಕ್ಲರೇಷನ್ ಕೂಡ KMDC website ಅಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ನಿಮ್ಮ ತಂದೆ ಹೆಸರಿನಂತ ಫಿಲಪ್ ಮಾಡಿ, ಆಧಾರ್ ಕಾರ್ಡ್ ಅಲ್ಲಿ ಸರಿಯಾಗಿ ಎಂಟರ್ ಮಾಡಿ, ಸರಿಯಾಗಿ ಮೆನ್ಷನ್ ಮಾಡಿ, ತಂದೆಯ ಸಿಗ್ನೇಚರ್ ಮಾಡಿಕೊಂಡು ಅದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇದು ಕೂಡ ಆನ್ಲೈನ್ ಮುಖಾಂತರ ಆನ್ಲೈನ್ ಅಲ್ಲಿ ಅಂದ್ರೆ KMDC website ಅಲ್ಲಿ ಅವೈಲೇಬಲ್ ಇದೆ. ಕಾಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡ್ ಇರುವಂತಹ ಕಾಸ್ಟ್ ಸರ್ಟಿಫಿಕೇಟ್ ಇದು ಕೂಡ ಅತಿ ಮುಖ್ಯವಾಗಿ ಬೇಕಾಗುತ್ತೆ. 5 ವರ್ಷ ಚಾಲ್ತಿಯಲ್ಲಿರುವಂತಹ ಕಾಸ್ಟ್ ಸರ್ಟಿಫಿಕೇಟ್ ಇದಕ್ಕೆ ಅತ್ಯವಶ್ಯಕವಾಗಿ ಬೇಕು. ಇನ್ಕಮ್ ಸರ್ಟಿಫಿಕೇಟ್ ಕೂಡ 5 ವರ್ಷ ಚಾಲ್ತಿಯಲ್ಲಿರುವಂತಹ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇದು ಅವಶ್ಯಕವಾಗಿ ಬೇಕು. ಒಂದು ವೇಳೆ ಕಾಸ್ಟ್ ಹಾಗೂ ಇನ್ಕಮ್ ಎರಡು ಒಂದರಲ್ಲಿದೆ ಅಂತ ಇದ್ದಲ್ಲಿ ನೀವು ಎರಡು ಕೂಡ ಒಂದರಲ್ಲೇ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. 5 ವರ್ಷ ಒಳಗಿರುವಂತಹ ಚಾಲ್ತಿಯಲ್ಲಿರುವಂತಹ ಕಾಸ್ಟ್ ಇನ್ಕಮ್ ಅಪ್ಲೈ ಮಾಡ್ಬೇಕಾಗುತ್ತೆ. ಆಮೇಲೆ KCET hall ticket 2025ರ KCET hall ticket ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ವಿದ್ಯಾರ್ಥಿಗಳಿಗೆ ಗಮನಿಸಬೇಕು, KCET hall ticket examination ನೀವು ಬರ್ದಿರ್ತೀರಲ್ಲ, ಆ ಒಂದು ಎಕ್ಸಾಮಿನೇಷನ್ ಬರೆದಾಗ ಸೂಪರ್ವೈಸರ್ ಸಿಗ್ನೇಚರ್ ಮಾಡಿರ್ತಾರೆ. ಆ ಒಂದು ಸಿಗ್ನೇಚರ್ ಮಾಡಿರುವಂತ ಒರಿಜಿನಲ್ ಪ್ರತಿಯಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಬೆಂಗಳೂರಲ್ಲಿ MD managing director ಅವರು ಚೆಕ್ ಮಾಡಿ ಪ್ರತಿಯೊಂದು ಅಪ್ರೂವಲ್ ಕೊಡ್ತಿರ್ತಾರೆ. ಅದರಲ್ಲಿ ನೀವು ಏನಾದರೂ ಬ್ಲ್ಯಾಂಕ್ ಇಲ್ಲಿ ಈ ಒಂದು KCET hall ticket upload ಮಾಡಿದ್ರೆ ಮತ್ತೆ ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ಓಕೆ, ನೀಟ್ ಹಾಲ್ ಟಿಕೆಟ್ ಕೂಡ, ನೀಟ್ ಹಾಲ್ ಟಿಕೆಟ್ 2025ರ ನೀಟ್ ಹಾಲ್ ಟಿಕೆಟ್ ಕೂಡ ಇದೆ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು ನೀಟ್ ಮುಖಾಂತರ ಅಡ್ಮಿಷನ್ ಪಡೆದುಕೊಳ್ಳುವಂಥ ವಿದ್ಯಾರ್ಥಿಗಳಿಗೆ. ಅದರಂತೆ SSLC marks card original scan ಮಾಡಿ ಅಪ್ಲೋಡ್ ಮಾಡಬೇಕು. PUC marks card internet download ಮಾಡ್ಕೊಂಡಿರ್ತಾರೆ, ಅದನ್ನೇ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಆಗಿ ಕಾಲೇಜು ಪ್ರಾಂಶುಪಾಲರ ದೃಢೀಕರಣದೊಂದಿಗೆ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲವನ್ನು ಮಾರ್ಕ್ಸ್ಗಳು ಬರೋದು ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ತೆಗೆದುಕೊಳ್ಬೇಕಾಗುತ್ತೆ. ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಬಗ್ಗೆ ಕೆಲವು ದಿವಸಗಳಲ್ಲಿ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಬಿಡ್ತೀನಿ, ಯಾವ ರೀತಿ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಓಕೆ, ಇಲ್ಲಿ ಇಂಡೆಮ್ನಿಟಿ ಬಾಂಡ್, ಇದು ಇಂಡೆಮ್ನಿಟಿ ಬಾಂಡ್ ಕೂಡ ಅತಿ ಅವಶ್ಯಕವಾಗಿ ಬೇಕಾಗುತ್ತೆ. ಹಾಗಾದ್ರೆ ಯಾವ ರೀತಿ ವಿದ್ಯಾರ್ಥಿಗಳು ಗಮನಿಸಿ, indemnity bond 100 RS indemnity bond ತೆಗೆದುಕೊಳ್ಳುತ್ತೆ. ಅದು ಅಗ್ರಿಮೆಂಟ್ ಆಗಿ ಟ್ಯಾಗ್ ಕೂಡ ಮಾಡೋದಿರುತ್ತೆ. ಇದರ ಮೆಟರ್ ಕೂಡ KMDC website ಅಲ್ಲಿ ಕೊಟ್ಟಿರ್ತಾರೆ, ಅದೇ ಪ್ರಕಾರ ಸರಿಯಾಗಿ ಅಲ್ಲಿ ಟೈಪ್ ಮಾಡಿಸ್ಬೇಕು. ಇಲ್ಲಿ ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ಹೆಸರಿನಿಂದ, ವಿದ್ಯಾರ್ಥಿ ಹೆಸರಿನಿಂದ ಫಸ್ಟ್ ಪಾರ್ಟಿ ಇರುತ್ತೆ. ಸೆಕೆಂಡ್ ಪಾರ್ಟಿ MD KMDC Bengaluru ಅಂತ ತೆಗೆದುಕೊಳ್ಬೇಕು. MD KMDC ಅವರೇ ಮಂಜೂರು ಮಾಡೋದ್ರಂತ MD KMDC Bengaluru ಅಂತ ಪಡೆದುಕೊಳ್ಬೇಕು. ಅದರಂತೆ ಬಾಂಡ್ ತೆಗೆದುಕೊಳ್ಳುವ ಮೊದಲು ಮೈನಾರಿಟಿ ಆಫೀಸ್ಗೆ ಭೇಟಿಯಾಗಿ first and second party confirm ಮಾಡಿಕೊಂಡು ಅಪ್ಲಿಕೇಶನ್ ಆ ಒಂದು ಬಾಂಡ್ ಕೂಡ ತೆಗೆದುಕೊಳ್ಬಹುದು. ಅಥವಾ ಸೆಕೆಂಡ್ ಪಾರ್ಟಿ MD KMDC Bengaluru ಅಂತ ಕೂಡ ನೀವು ತೆಗೆದುಕೊಳ್ಬಹುದು. ಇಲ್ಲಿ ಮುಖ್ಯವಾಗಿ ಈ ಒಂದು ಬಾಂಡ್ ಅಲ್ಲಿ ಮೆಟರ್ ಹಾಕುವಾಗ, ಅಂದ್ರೆ ಟೈಪಿಂಗ್ ಮಾಡುವಾಗ CET hall ticket number ಆಗಿರಲಿ ಹಾಗೂ ನೀಟ್ ರೂಲ್ ನಂಬರ್ ಅಲ್ಲಿ ಎಂಟರ್ ಮಾಡಬೇಕು. ನೀಟ್ ಅಪ್ಲಿಕೇಶನ್ ನಂಬರ್ ಹಾಗೂ ನೀಟ್ ರೂಲ್ ನಂಬರ್ ಅಲ್ಲಿ ಎಂಟರ್ ಮಾಡಬೇಕು. ಮುಖ್ಯವಾಗಿ ನೀಟ್ ರೂಲ್ ನಂಬರ್ ಅನ್ನೇ ಎಂಟರ್ ಮಾಡಿ ಆ ಒಂದು ಬಾಂಡ್ ಅಲ್ಲಿ ಪ್ರಿಂಟ್ಔಟ್ ತೆಗೆದುಕೊಳ್ಳೋದಿರುತ್ತೆ. ಓಕೆ, ಮತ್ತೆ ಇಲ್ಲಿ ಮುಖ್ಯವಾಗಿ ಗಮನಿಸಿ, ಇದಕ್ಕೆ 4 ಬ್ಲ್ಯಾಂಕ್ ಚೆಕ್ ಕೂಡ ಬೇಕಾಗತ್ತೆ. ವಿದ್ಯಾರ್ಥಿಯ ಹಾಗೂ ತಂದೆ ಅಥವಾ ತಾಯಿಯ ಹೆಸರಿನಿಂದ 4 ಬ್ಲ್ಯಾಂಕ್ ಚೆಕ್ ಕಂಪಲ್ಸರಿ ಆಗಿ ಬೇಕು. ವಿದ್ಯಾರ್ಥಿ ಹೆಸರಿನಿಂದ 4 ಹಾಗೂ ತಂದೆ ಹೆಸರಿನಿಂದ 4 ಬ್ಲ್ಯಾಂಕ್ ಚೆಕ್ ನಿಮ್ಮಲ್ಲಿ ಇರಬೇಕು. ಅಲ್ಲಿ KMDC ಅಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಅಪ್ಲಿಕೇಶನ್ ಹಾಕಿ ನೀವು ಸಬ್ಮಿಟ್ ಮಾಡೋದಿರುತ್ತೆ. ಆ ಒಂದು ಸಬ್ಮಿಟ್ ಮಾಡೋ ವೇಳೆಯಲ್ಲಿ ಇವು ಬ್ಲ್ಯಾಂಕ್ ಚೆಕ್ ತೆಗೆದುಕೊಳ್ತಾರೆ. ಎರಡಾದ್ರೂ ತೆಗೆದುಕೊಳ್ಬಹುದು ಅಥವಾ ಕೆಲವೊಂದು ವೇಳೆಯಲ್ಲಿ ನಾಲ್ಕಾದ್ರೂ ತೆಗೆದುಕೊಳ್ಬಹುದು. ನಾಲ್ಕಾದ್ರೂ ನಿಮ್ಮಲ್ಲಿ ಕಂಪಲ್ಸರಿ ಆಗಿ ಇರಬೇಕು. 4 ವಿದ್ಯಾರ್ಥಿ ಹೆಸರಿನಿಂದ ಬ್ಲ್ಯಾಂಕ್ ಚೆಕ್ ಸಿಗ್ನೇಚರ್ ಮಾಡಿರುವಂತ ಹಾಗೂ ತಂದೆ ಅಥವಾ ತಾಯಿ ಹೆಸರಿನಿಂದ 4 ಬ್ಲ್ಯಾಂಕ್ ಚೆಕ್, ತಂದೆ ಅಥವಾ ತಾಯಿ ಹೆಸರಿನಿಂದ 4 ಬ್ಲ್ಯಾಂಕ್ ಚೆಕ್ ಕಂಪಲ್ಸರಿ ಆಗಿದ್ರೆ ಅಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಕೊಳ್ತಾರೆ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ KMDC ವಿದ್ಯಾರ್ಥಿಗಳಿಗೆ, ಅಂದ್ರೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದಗಳು.